ಬ್ರಹ್ಮಣಃ ಕೋಶೋऽसि ಮೇಧಯಾ ಪೀತಃ ಘೃತಂ ಮೇ ಗೋಪಾಯ ಆವಹಂತೆ ವಿತನ್ವಾನಾ ಕುರ್ವಾಣಾಚೀನ ಮಹಾತ್ಮನಃ ಆಗುಂಸಿ ಮಮ ಗಾವಚ್ಛ ಅನ್ನಪಾನೇನ ಸರ್ವದಾ ತತೋ ಮೇ ಶ್ರಿಯಮಾವಹ ಲೋಮಶಾಂ ಪಶುಭಿಃ ಸಹ ಸ್ವಾಹಾ. ಅಜ್ಞಾನದಿವಿರಮಾರ್ತಂಡ ಸುಜ್ಞಾನ ತೇಜೋಮಯ ಸ್ವರೂಪ ಅದ್ವೈತಮತ ಸಿದ್ಧಾಂತ ಪ್ರತಿಷ್ಠಾಪನಾಚಾರ್ಯ ಶ್ರೀಮಚ್ಛತಶೃಂಗಪುರರಾಧೇಶ್ವರೋ ಭೋಪರಾ ಸಂಯಮೀಂದ್ರಮೂರ್ಧಾರೂಢ ಗರುಡಾರೂಢ ಪಾವನೈಕ ಪರಮಾರೂಢ ರಾಜಯೋಗ ಸಮಾರೂಢ ಗುರು ಗೋಕರ್ಣ ಮಂಡಲಾಧೀಶ್ವರೋ ಭೋಪರಾ. ಗೋಕರ್ಣ ಮಂಡಲಾಧೀಶ್ವರ ಶ್ರೀಮಜ್ಜಗದ್ಗುರು Shankaracharya ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕೀ. ವಂದೇ ಗುರುಣಾಂ ಚರಣಾರವಿಂದೇ ಸಂದರ್ಶಿತಸ್ವಾತ್ಮಸುಖಾವಬೋಧೆ ಜನಸ್ಯ ಯೇ ಜಾಂಗಲಿಕಾಯಮಾನೆ ಸಂಸಾರಹಾಲಾಹಲಮೋಹ ಶಾಂತ್ಯೈ.
hareraama. ಸ್ವಭಾಷಾ ಚಾತುರ್ಮಾಸ್ಯದ ಸೀಮೋಲ್ಲಂಘನದ ಗುರುಭಿಕ್ಷಾ ಸೇವೆ ನೆರವೇರಿಸಿದ ಸ್ವಭಾಷಾ ಚಾತುರ್ಮಾಸ್ಯ ತಂಡದ ಪ್ರಧಾನ ಸಂಚಾಲಕರಾದ ಮಂಜುನಾಥ್ ಭಟ್ ಸುವರ್ಣಗದ್ದೆ ದಂಪತಿಗಳು ಕುಟುಂಬಸ್ಥರು ವೇದಿಕೆ ಮೇಲ್ಭಾಗಕ್ಕೆ ಬಂದು ಫಲ ಸಮರ್ಪಿಸಬೇಕು.
यतयो विशन्ति ವೇದಾಂತ ವಿಜ್ಞಾನ ಸುನಿಶ್ಚಿತಾರ್ಥಾಃ ಸನ್ಯಾಸಯೋಗ ಜತಯಃ ಶುದ್ಧಸತ್ವಾಃ ತೇ ಬ್ರಹ್ಮಲೋಕೆ ತು ಪರಾಂತಕಾಲೇ ಪರಾಮೃತಾಃ ಪರಿಮುಚ್ಯಂತಿ ಸರ್ವೇ. ದಹ್ರಂ ವಿಪಾಪಂ ಪರಮೇಷ್ಮಭೂತಂ ಯಃ ಪುಂಡರೀಕಂ ಪುರಮಧ್ಯ ಸರ್ಗಸ್ಥಂ ತತ್ರಾಪಿ ದಹ್ರಂ ಗಗನಂ ವಿಶೋಕಸ್ತಸ್ಮಿನ್ ಯದಂತಸ್ತದುಪಾಸಿತವ್ಯಂ. ಯೋ ವೇದಾದೌ ಸ್ವರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿನಸ್ಯ ಯಃ ಪರಃ ಸ ಮಹೇಶ್ವರಃ. ಹಿರಣ್ಯಂ ತತ್ಸುವರ್ಣಸ್ಯ ಹಿರಣ್ಯಸ್ಯ ಜನ್ಮ ಯ ಏವಗಂ ಸುವರ್ಣಸ್ಯ ಹಿರಣ್ಯಸ್ಯ ಜನ್ಮ ವೇದ ಸುವರ್ಣ ಆತ್ಮನಾ ಭವತಿ. ಕರದಂಡಧಾರಣಂ ಕಮಂಡಲಂ ಪದ್ಮಕರೇಣ ಶಂಖಂ ಚಕ್ರಂ ಗದಾ ಭೂಷಿತಭೂಷಣಾಢ್ಯಂ ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರತಸ್ತವ ತೇನ ಮೇ ಸಫಲಾ ಪ್ರಾಪ್ತಿರ್ಭವೇತ್ ಜನ್ಮನಿ ಜನ್ಮನಿ. ಸಮರ್ಪಯಾಮಿ. ಓಂ ನಾನಾ ಪ್ರಾಣೋ ಯಜಮಾನಸ್ಯ ಪಶುನಾ ಯಜ್ಞೋ ದೇವೇಭಿಃ ಸಹ ದೇವಯಾನಃ ಜೀವನ್ ದೇವಾನಾಮಪ್ಯೇತು ಪಾಥಃ ಸತ್ಯಾಃ ಸಂತು ಯಜಮಾನಸ್ಯ ಕಾಮಾಃ.
hareraama. ಒಬ್ಬನು ಹಾಡಿದರೆ ಆನಂದ, ಒಬ್ಬನು ಹಾಡಿದರೆ ಆನಂದ, ನೂರಾರು ಮಂದಿ ಹಾಡಿದರೆ ಆನಂದದ ಸಾಗರ. ಸಂಗೀತದ ಮೂಲಕ ಏಕತೆಯನ್ನು ಕಂಡುಕೊಳ್ಳುವ ಅತ್ಯಂತ ಸುಂದರ ರೂಪವೇ ಈ ಶತಕಂಠ ಗಾಯನ. ಇದೊಂದು ಶತಕಂಠ ಗಾಯನದ ಅತ್ಯದ್ಭುತ ಕ್ಷಣಗಳಿಗೆ ನಾವೆಲ್ಲರೂ ಈಗ ಸಾಕ್ಷಿಯಾಗುತ್ತಿದ್ದೇವೆ. ಅದಕ್ಕೂ ಪೂರ್ವದಲ್ಲಿ ಶತಕಂಠ ಗಾಯನದ ಬಗ್ಗೆ ಚಿಕ್ಕದಾಗಿ ಮಾಹಿತಿಯನ್ನು ನೀಡಲಿದ್ದಾರೆ ಪರಂಪರಾ ಗುರುಕುಲದ ಅಧ್ಯಾಪಕರಾದಂತಹ ಶ್ರೀಯುತ ಸುಧನ್ವ ಶಾಸ್ತ್ರಿಯವರು.
hareraama. ನಮ್ಮ Sri Samsthana ದವರು ಆರಾಧಿಸ್ತಾ ಇರುವಂತಹ ಯೋಗ ಪಟ್ಟಾಭಿರಾಮ ಅವರೇ ಹೇಳಿದಂತೆ ಅವೇಕ್ಷಮಾಣಂ ಆತ್ಮಾನಂ ಆತ್ಮನಿ ಅವಸ್ಥಿತಂ, ತನ್ನನ್ನು ತಾನೇ ತನ್ನಲ್ಲಿ ನೋಡಿಕೊಳ್ತಾ ಇರುವಂತಹ ಆ ವಿಶೇಷ ಚಿನ್ಮುದ್ರೆಯ ಮೂರ್ತಿ, ಆ ಆತ್ಮಾರಾಮನನ್ನ, ಆ ಶ್ರೀರಾಮನನ್ನ ಸೋಹಂ ಭಾವೇನ ಪೂಜೆಯೆನ್ನುವಂತೆ ಆರಾಧಿಸ್ತಾ ಇರುವಂತಹ ಶ್ರೀ ಗುರುಮೂರ್ತಿ. ಆ ಶ್ರೀ ಗುರುಮೂರ್ತಿಯ ಹೃದಯ ಕಮಲದ ಮಕರಂದ ಭಾವವಾಗಿ ಹರಿಯಿತು, ಅದು ಹಾಡಾಯಿತು, ಅದು ಗೀತೆಯಾಯಿತು. ರಾಜೀವ ಪೀಠದಲ್ಲಿ ರಾರಾಜಿಸುವ ನಮ್ಮ ರಾಜಾಧಿರಾಜ ರಘುನಾಯಕನ ಕಂಡೆ. ಈ ಜೀವಕ್ಕೆ ಇನ್ನೇನು ಬೇಕು, ಲಭಿಸಿತು ನೋಡು ಆ ಜೀವನದ ತೃಪ್ತಿ, ಸನಿಹವಿದೆ ಮುಕ್ತಿ. ದೀಪಮಾಲೆಯ ನಡುವೆ ದೇದೀಪ್ಯಮಾನವಃ ದಿವ್ಯ ಮಂಗಲ ರೂಪ ಅಹಹ ಅಪರೂಪ. ಕದಲದಂದದಿ ಕುಳಿತೆ ಕಣ್ದಣಿಯೇ ವೀಕ್ಷಿಸಿದೆ, ಕಳೆದು ಹೋದುದು ಎನ್ನ ಕಣ್ಣ ಪಾಪ, ಕಳೆದು ಹೋದುದು ಎನ್ನ ಕಣ್ಣ ಪಾಪ. ಇಂತಹ ಆ ಎಲ್ಲ ಹೃದಯ ಕಮಲದ ಮಕರಂದ ಸಾರವೆಲ್ಲ ಗಂಗೆಯಂತೆ ಹರಿದಿದೆ. ನಮ್ಮ ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠದ ಪುಟ್ಟ ಮಕ್ಕಳು, ಪುಟಾಣಿ ದುಂಬಿಗಳು ಆ ಒಂದು ಭಾವಕ್ಕೆ ರಾಗವನ್ನು ತಮ್ಮ ಇನಿ ದನಿಯನ್ನು ಸೇರಿಸಲಿ ಝೇಂಕಾರವನ್ನು ಮಾಡಲಿಕ್ಕಿದ್ದಾರೆ. ಇಂದು ನಮ್ಮ ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠದ ಸುಮಾರು 150 ಮಕ್ಕಳು ಒಟ್ಟಾಗಿ ಒಂದೇ ದನಿಯಾಗಿ ಒಂದೇ ಭಾವವಾಗಿ ಹಾಡಲಿಕ್ಕಿದ್ದಾರೆ. ಜೊತೆಯಲ್ಲಿ ವಾದ್ಯಗಳಿದೆ. 15 ಕೊಳಲು, 7 ವಿದ್ಯಾರ್ಥಿಗಳು ತಬಲಾ ವಾದನದಲ್ಲಿದ್ದಾರೆ, 4 ವಿದ್ಯಾರ್ಥಿಗಳು ವೀಣಾವಾದನವನ್ನು ನಡೆಸ್ತಾ ಇದ್ದಾರೆ, 2 ವಿದ್ಯಾರ್ಥಿಗಳು ಮೃದಂಗ ವಾದನ, ಹಾಗೆ ಸಂವಾದಿನಿ ಹಾರ್ಮೋನಿಯಂ ಇದನ್ನು 2 ಜನ ವಿದ್ಯಾರ್ಥಿಗಳು ನುಡಿಸ್ತಾ ಇದ್ದಾರೆ, ಹಾಗೆ ಪಿಟೀಲು ಇದನ್ನು 2 ಜನ ವಿದ್ಯಾರ್ಥಿಗಳು ನುಡಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ 200 ಜನರ ತಂಡ, 200 ಜನರ ಗುಂಪು ಶತಕಂಠ ಭಾವ ಒಂದಾಗಿ ನುಡಿತಾ ಇದೆ. ನಾವೆಲ್ಲ ಒಂದಾಗಿ ಕಿವಿಯಾಗೋಣ. hareraama.
hareraama. ನಾವೆಲ್ಲ ಸವಿದ ಈ ಗಾನಸುಧೆ ಮೊದಲ ಒಂದು ಹಾಡು ಈಗಾಗಲೇ ತಿಳಿಸಿದಂತೆ Sri Samsthana ದವರ ಕರಕಮಲದಿಂದ ರಚಿತವಾದಂಥದ್ದು. ಅದನ್ನು ಮತ್ತೆ ಮತ್ತೆ ಅನುರಣಿಸಲಿಕ್ಕೆ, ಆ ಒಂದು ಭಾಗ್ಯವನ್ನು ಪಡೀಲಿಕ್ಕೆ ಅವಕಾಶ ಆಗಿದ್ದು ನಮ್ಮೆಲ್ಲರಿಗೆ. ಹಾಗಾಗಿ ಮೊತ್ತ ಮೊದಲನೇದಾಗಿ ಪ್ರಣತಿಪೂರ್ವಕ ಧನ್ಯತೆಯ ಕುಸುಮಗಳನ್ನು ಶ್ರೀಚರಣಕ್ಕೆ ಅರ್ಪಿಸಲಿಕ್ಕೆ ಬಯಸ್ತೇನೆ. ಹಾಗೆ ಈ ಎಲ್ಲ ಮಕ್ಕಳನ್ನು ವರ್ಷ ಪೂರ್ತಿ ಸಿದ್ಧಗೊಳಿಸ್ತಾ ಇರುವಂತಹ ಆಯಾ ಕಲಾ ವಿಭಾಗದ ಆರ್ಯ ಆರ್ಯೆಯರು ವಿಶೇಷವಾಗಿ ಈ ಶತಕಂಠ ಗಾಯನಕ್ಕೆ ಹಗಲು ರಾತ್ರಿ ಶ್ರಮಿಸಿ ಮಕ್ಕಳನ್ನು ಸಿದ್ಧಗೊಳಿಸಿ ಮಾರ್ಗದರ್ಶನ ಮಾಡಿದಂತಹ ಸ್ವರಾತ್ಮ ಗುರುಕುಲದ ಪ್ರಾಚಾರ್ಯರಾದ ಡಾಕ್ಟರ್ ಹರೀಶ್ ಹೆಗಡೆ ಇವರು, ಈ ಹರೀಶ್ ಹೆಗಡೆ ಹಾಗೂ ಶ್ರೀಮತಿ ಕವಿತಾ ಹರೀಶ್ ಹೆಗಡೆ ದಂಪತಿಗಳು, ಇವರಿಗೆ ವಿಶೇಷವಾಗಿ ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಹೇಳ್ತೇನೆ. ಈ ಎಲ್ಲ ಮಕ್ಕಳು ನಾಲ್ಕಾರು ವರ್ಷಗಳಿಂದ ಸಂಗೀತವನ್ನು ಅಭ್ಯಾಸ ಮಾಡ್ತಾ ಇರುವವರು. ನೀವೆಲ್ಲ ನೋಡಿದ ವಾದ್ಯವನ್ನು ನುಡಿಸ್ತಾ ಇರುವಂತಹ ಮಕ್ಕಳು ಅವರು ಬರೀ ಇದಕ್ಕಾಗಿ ಸಿದ್ಧಗೊಳಿಸಿದವರಲ್ಲ. ಯಾವುದೇ ಹಾಡಿನ ಒಂದು ಶ್ರುತಿಯನ್ನು, ರಾಗವನ್ನು ಅವರಿಗೆ ಹೇಳಿದ್ರೆ ಸ್ವತಂತ್ರವಾಗಿ ನುಡಿಸಬಲ್ಲಷ್ಟು ಸಮರ್ಥರಾಗಿರುವವರು ಅವರು. ಇದನ್ನು ತಮ್ಮೆಲ್ಲರ ಗಮನಕ್ಕೆ ತರಲಿಕ್ಕೆ ಬಯಸ್ತಾ, ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠದಲ್ಲಿ ತಮ್ಮ ಸಾಮಾನ್ಯ ಶೈಕ್ಷಣಿಕ ವಿದ್ಯಾಭ್ಯಾಸಗಳ ಜೊತೆಗೆ ಕಲೆಯನ್ನು ಕೂಡ ಅತಿ ಮುಖ್ಯ ಭಾಗವಾಗಿ ಅಧ್ಯಯನವನ್ನು ಮಕ್ಕಳು ನಡೆಸ್ತಾ ಇದ್ದಾರೆ. ಅದರ ಒಂದು ತುಂಬ ಚಿಕ್ಕ ಪ್ರತಿರೂಪ ಪ್ರದರ್ಶನ ನಿಮಗಿಲ್ಲಿ ಕಾಣಲಿಕ್ಕೆ ಸಿಕ್ಕಿದೆ. ಈ ಎಲ್ಲದಕ್ಕೂ ಮತ್ತೊಮ್ಮೆ ಶ್ರೀಚರಣಕ್ಕೆ ವಂದನೆಯನ್ನು ಸಲ್ಲಿಸ್ತಾ hareraama.
ಗುರುಕುಲದ ಪುಟಾಣಿಗಳ ದನಿ, ಗುರುಕುಲದ ಪುಟಾಣಿಗಳ ದನಿ, ಮುಟ್ಟಿತೇನೋ ಗಗನಕ್ಕೂ ಈ ಶತಕಂಠದ ಇನಿದನಿ, ಮುಟ್ಟಿತೇನೋ ಗಗನಕ್ಕೂ ಈ ಶತಕಂಠದ ಇನಿದನಿ. ರಾಗನಾದ ತಾಳಗಳ ಸಮ್ಮಿಲನ, ರಾಗನಾದ ತಾಳಗಳ ಸಮ್ಮಿಲನ, ಧನ್ಯ ಇದ ಕಣ್ತುಂಬಿದ ನಮ್ಮೆಲ್ಲರ ಮನ, ಧನ್ಯ ಇದ ಕಣ್ತುಂಬಿದ ನಮ್ಮೆಲ್ಲರ ಮನ. ಖುಷಿಯ ಕಂಡೆವು ಗುರುವೇ ನಿಮ್ಮ ನಯನಗಳಲ್ಲಿ, ಖುಷಿಯ ಕಂಡೆವು ಗುರುವೇ ನಿಮ್ಮ ನಯನಗಳಲ್ಲಿ, ದನಿಯು ಪಾವನವಾಯಿತು ಸೀಮೋಲ್ಲಂಘನದ ಈ ಶುಭ ಸಂದರ್ಭದಲ್ಲಿ, ದನಿಯು ಪಾವನವಾಯಿತು ಸೀಮೋಲ್ಲಂಘನದ ಈ ಶುಭ ಸಂದರ್ಭದಲ್ಲಿ. ಶಿಷ್ಯ ಭಕ್ತರಿಗೆ ಪುಟಾಣಿಗಳಿಗೆ ಇರುವ ಆಸೆಯೊಂದೇ, ಶಿಷ್ಯ ಭಕ್ತರಿಗೆ ಪುಟಾಣಿಗಳಿಗೆ ಇರುವ ಆಸೆಯೊಂದೇ, ಅದುವೇ ನಿಮ್ಮ ಆಶೀರ್ವಾದ, ಅದುವೇ ನಿಮ್ಮ ಆಶೀರ್ವಾದ. ರಾಮನಾಮವ ನುಡಿ ನುಡಿ, ರಾಮನಾಮವ ನುಡಿ ನುಡಿ, ಗುರುಗಳೇ ನಿಮ್ಮ ಆಶೀರ್ವಾದವ ಕೊಡಿ ಕೊಡಿ, ಗುರುಗಳೇ ನಿಮ್ಮ ಆಶೀರ್ವಾದವ ಕೊಡಿ ಕೊಡಿ.
hareraama. ಶ್ರೀ ಗುರುಭ್ಯೋ ನಮಃ. ಮಕ್ಕಳ, ಇವತ್ತು ನೀವೆಲ್ಲ ಧನ್ಯರು. ಇವರಿಗೆ ಕಲಿಸಿದಂಥ ಶಿಕ್ಷಕರು ಮತ್ತು ಮಕ್ಕಳು ಖಂಡಿತವಾಗಿ ಧನ್ಯರು. ಯಾಕೆಂದ್ರೆ ಪರಮ ಪೂಜ್ಯ ಸಂಸ್ಥಾನದವರು ಇಷ್ಟು ಖುಷಿ ಪಟ್ಟಿದ್ದಾರೆ ಅಂತಂದ್ರೆ ನಿಮಗೆಲ್ಲ ಅದಕ್ಕಿಂತ ದೊಡ್ಡ ಆಶೀರ್ವಾದ ಜೀವನದಲ್ಲಿ ಮತ್ತೇನ್ ಬೇಕು? ಅದನ್ನೆಲ್ಲ ನೀವಿತ್ತು ಪಡೆದಿದ್ದೀರಿ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಮಕ್ಕಳ, ನಿಮ್ಮ ಜೀವನದಲ್ಲಿ ಇನ್ನೂ ಹೆಚ್ಚು ಬೆಳೆಯುವಂಥ ಆಶೀರ್ವಾದ ಶ್ರೀ ಸಂಸ್ಥಾನದವರಿಂದ ದೊರಕಿದೆ. ಇನ್ನೂ ಇನ್ನೂ ಹೆಚ್ಚು ಬೆಳೆಯುವಂತಾಗಲಿ, ಈ ಗುರುಕುಲವನ್ನು ಬೆಳಗಿಸುವಂತಾಗಲಿ ಅಂತ ನಾವೆಲ್ಲರೂ ಸೇರಿ ಸಂಸ್ಥಾನದವರಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ. hareraama. ಈ ಶತಕಂಠ ಗಾಯನವನ್ನ ಕಲಿಸಿದಂತಹ ಎಲ್ಲ ಗುರು ವೃಂದವೂ ಕೂಡ ಎದುರುಗಡೆ ಬಂದು ಶ್ರೀ ಸಂಸ್ಥಾನದವರಿಗೆ ನಮಸ್ಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಸ್ವಭಾಷಾ ಚಾತುರ್ಮಾಸ್ಯದ ಸೀಮೋಲ್ಲಂಘನದ ಈ ಸಂದರ್ಭದಲ್ಲಿ ಶತಕಂಠ ಗಾಯನವನ್ನು ಪ್ರಚುರಪಡಿಸಿದ ಎಲ್ಲ ವಿದ್ಯಾರ್ಥಿಗಳಿಗೆ ಶ್ರೀ ಸಂಸ್ಥಾನದವರ ದಿವ್ಯ ಆಶೀರ್ವಾದ ದೊರೆತಿರುವಂಥದ್ದು ಸಂತಸದ ವಿಚಾರ. ಅವರ ಉತ್ತರೋತ್ತರ ಶ್ರೇಯಸ್ಸನ್ನು ಮತ್ತೊಮ್ಮೆ ಮಗದೊಮ್ಮೆ ನಾವೆಲ್ಲ ಸೇರಿ ಶ್ರೀಚರಣಗಳಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ. ಶತಕಂಠ ಗಾಯನದ ಹಿಂದಿನ ಬಹುದೊಡ್ಡ ಶಕ್ತಿ ಸಂಗೀತ ಹಾಗೂ ವಾದ್ಯದ ಎಲ್ಲ ವಿಚಾರಗಳನ್ನು ವಿದ್ಯಾರ್ಥಿಗಳ ಮನಮುಟ್ಟುವಂತೆ ತಿಳಿಸಿಕೊಡ್ತಾ ಇರತಕ್ಕಂತಹ ಆರ್ಯ ಆರ್ಯರು ಶ್ರೀ ಸಂಸ್ಥಾನದವರ ಎದುರಿನಲ್ಲಿ ಹಾಜರಿದ್ದಾರೆ.
ಎಲ್ಲ ಆರ್ಯ ಆರ್ಯರು ಕೂಡ ಇಲ್ಲಿ ಬಂದು ಶ್ರೀ ಸಂಸ್ಥಾನದವರಿಗೆ ಪ್ರಣಾಮಗಳನ್ನು ಸಲ್ಲಿಸಿ ಆಶೀರ್ವಾದವನ್ನು ಪಡೆಯಿರಿ. ಹಾಗೂ ಇನ್ನೊಂದು ದಿವಸ ಎಲ್ಲರಿಗೂ ಕೂಡ ಪ್ರತ್ಯೇಕವಾದಂಥ ಆಶೀರ್ವಾದವನ್ನು ಮಾಡಲೇಬೇಕು ಅನ್ನುವಂಥದ್ದು ಶ್ರೀ ಸಂಸ್ಥಾನದ ದೊಡ್ಡ ಆಶೀರ್ವಾದ ನಿಮ್ಗೆ ಸಿಕ್ಕಿದೆ. ಇನ್ನೊಂದು ದಿವಸ ಹಾಡು ಹಾಡೋಣ, ಸಂಸ್ಥಾನದ ಎದುರಲ್ಲಿ ಆಶೀರ್ವಾದವನ್ನು ಪಡೆಯೋಣ. ಇದರ ಸಲುವಾಗಿ, ಇದಕ್ಕಾಗಿಯೇ, ಈ ಕಾರ್ಯಕ್ಕಾಗಿಯೇ ಇವತ್ತು ಮಾಡಿದಂಥ ನೀವೆಲ್ಲರೂ ಸೇರಿ ಅದ್ಭುತವನ್ನ ಒಂದು ಮಾಡಿದ್ದೀರಿ. 100 ಜನ ಸೇರಿ ಒಂದು ಸ್ಥಳದಲ್ಲಿ ಕುಳಿತು ಹೀಗೆ ಏಕಕಂಠದಲ್ಲಿ ಹಾಡೋದು ಸುಲಭ ಅಲ್ಲ. ಅದನ್ನು ನೀವು ಸಾಧಿಸಿ ತೋರಿಸಿದ್ದೀರಿ. ನಿಮಗೆಲ್ಲರಿಗೂ ಕೂಡ ಸಂಸ್ಥಾನದ ಒಂದು ಆಶೀರ್ವಾದ ಈ ಕಾರ್ಯದ ಸಲುವಾಗಿ ತಮಗೆಲ್ಲರಿಗೂ ಸಿಗಲಿಕ್ಕಿದೆ. ಯಾರು ಈ ಒಂದು ಕಾರ್ಯಕ್ಕಾಗಿ ತಮ್ಮ ಶ್ರಮವನ್ನು ವಹಿಸಿದ್ದೀರೋ ಹಾಗೂ ಯಾರ್ಯಾರು ಇದರಲ್ಲಿ ತೊಡಗಿಸಿಕೊಂಡಿದ್ದೀರೋ ನಿಮಗೆಲ್ಲರಿಗೂ ಕೂಡ ಶ್ರೀ ಸಂಸ್ಥಾನದವರನ್ನ ಆಶೀರ್ವಾದವನ್ನು ಇನ್ನೊಂದು ದಿನ ಪ್ರತ್ಯೇಕವಾಗಿ ತಮಗೆ ಕೊಡಬೇಕೆಂಬಂಥ ಒಂದು ಆಶಯವನ್ನು Sri Samsthana ವ್ಯಕ್ತಪಡಿಸಿದ್ದಾರೆ. ಹಾಗೂ ಆ ಆಶಯವನ್ನು ಪಡೆದಂಥ ನೀವುಗಳೆಲ್ಲ, ಆ ಒಂದು ಆಶೀರ್ವಾದವನ್ನು ಪಡಲಿಕ್ಕಿರುವಂಥ ನೀವುಗಳು ಕೂಡ ಎಲ್ಲರೂ ಧನ್ಯರು ಅಂತ ಹೇಳ್ತಾ ಇದ್ದೇನೆ. hareraama.
hareraama. ಶ್ರೀ ರಘುತ್ತಮ ಮಠ ಕೆಕ್ಕಾರನ ಪ್ರಸಾದ ಮತ್ತು ಶ್ರೀ ಪಶುಪತಿನಾಥ ದೇವಾಲಯದ ಪ್ರಸಾದ ಬಂದಿದೆ. ಅವರು ಶ್ರೀ ಸಂಸ್ಥಾನದವರಿಗೆ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಇದೀಗ ಸಾಮೂಹಿಕ ಫಲ ಸಮರ್ಪಣೆಯ ಸಮಯ ಇದು. ಶತಕಂಠ ಗಾಯನದಲ್ಲಿ ಭಾಗವಹಿಸಿದಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ಆರ್ಯ ಆರ್ಯರಿಗೆ ಸ್ವಭಾಷಾ ಚಾತುರ್ಮಾಸ್ಯ ಸಮಿತಿಯಿಂದ ಅತ್ಯಂತ ಪ್ರೀತಿಯ ವಂದನೆಗಳನ್ನು ತಿಳಿಸ್ತಾ ಇದ್ದೇವೆ. ವೇದಿಕೆಯ ಎದುರಿನಲ್ಲಿ ಸಾಮೂಹಿಕ ಫಲ ಸಮರ್ಪಣೆ ಇದೀಗ ನಡೀಲಿಕ್ಕಿದೆ. ದಯವಿಟ್ಟು ಎಲ್ಲ ಗುರುಬಂಧುಗಳು ಗಮನಿಸಿ, ತಾವು ಯಾವ ಜಾಗದಿಂದ ಎದ್ದು ಬಂದು ಫಲ ಸಮರ್ಪಣೆಯನ್ನು ಮಾಡ್ತೀರೋ ಕುಳಿತುಕೊಳ್ಳುವಾಗ ತಮ್ಮ ನೇರ ಸಾಲು ಅಡ್ಡ ಸಾಲು ಸರಿಯಾಗಿ ಇರುವಂತೆ ಮತ್ತೆ ಕುಳಿತು ಸಹಕರಿಸಬೇಕು. ಶತಕಂಠ ಗಾಯನದಲ್ಲಿ ಭಾಗವಹಿಸಿದಂಥ ಎಲ್ಲರಿಗೆ ಧನ್ಯವಾದವನ್ನು ಹೇಳ್ತಾ ಇದ್ದೇವೆ. ವಿದ್ಯಾರ್ಥಿಗಳು ಸಹ ಸ್ವಭಾಷಾ ಚಾತುರ್ಮಾಸ್ಯದ ಸೀಮೋಲ್ಲಂಘನದ ಧರ್ಮಸಭೆಯಲ್ಲಿ ಆಸೀನರಾಗಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ ಗೋಕರ್ಣದಿಂದ ಸಹ ಪ್ರಸಾದ ಬಂದಿದೆ. ಅವರು ಶ್ರೀ ಸಂಸ್ಥಾನಕ್ಕೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ಫಲ ಸಮರ್ಪಣೆಯನ್ನು ಮಾಡಲಿಕ್ಕೆ ಇರುವಂಥವರು ವೇದಿಕೆಯ ಎರಡೂ ಭಾಗಗಳಲ್ಲಿ ಸಾಲನ್ನು ಮಾಡಬೇಕು. ಫಲ ಸಮರ್ಪಣೆಯನ್ನು ಮಾಡಿದ ನಂತರದಲ್ಲಿ ತಾವು ಅಡ್ಡ ಸಾಲು ಮತ್ತು ನೇರ ಸಾಲು ಸರಿಯಾಗಿ ಇರುವಂತೆ ಆಸೀನರಾಗಬೇಕು. ಸಭಾ ಗೌರವವನ್ನು ಕಾಪಾಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಫಲ ಸಮರ್ಪಣೆಯನ್ನು ಮಾಡುವಂಥವರು ಹಿಂಬದಿಯಿಂದ ಸಾಲನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಒಮ್ಮೆಲೆ ಏಳಬೇಡಿ. ಶ್ರೀ ಸಂಸ್ಥಾನದವರು ಸಭೆಯಲ್ಲಿ ಆಸೀನರಾಗಿದ್ದಾರೆ. ನಾವೆಲ್ಲ ಸಭೆಯಲ್ಲಿ ಶಾಂತತೆಯನ್ನು ಕಾಪಾಡುವಂಥದ್ದು ನಮ್ಮ ಕರ್ತವ್ಯ. ಚಂದದ ರೀತಿಯಲ್ಲಿ ಫಲ ಸಮರ್ಪಣೆಯ ಕಾರ್ಯ ನಡೆಯುವಂತೆ ನಾವೆಲ್ಲ ಯೋಜಿಸಿಕೊಳ್ಳಬೇಕು. ಅದಕ್ಕಾಗಿ ಎಲ್ಲ ಗುರುಬಂಧುಗಳ ಸಹಕಾರವನ್ನು ಸಮಿತಿ ಬಯಸ್ತಾ ಇದೆ. ಚಾತುರ್ಮಾಸ್ಯದಲ್ಲಿ ಇಷ್ಟು ದಿನಗಳ ಕಾಲ ಕುಂಕುಮಾರ್ಚನೆಯನ್ನು ಚಾತುರ್ಮಾಸ್ಯದ ಸಂದರ್ಭದಲ್ಲಿ ಒಟ್ಟು 8,885 ಮಾತೆಯರು ಕುಂಕುಮಾರ್ಚನೆಯಲ್ಲಿ ಭಾಗವಹಿಸಿದ್ದಾರೆ. 88,85,000.